ನಮಸ್ಕಾರ, ಜನಶ್ರೀ ನ್ಯೂಸ್ನ ಪಬ್ಲಿಕ್ ಇಂಟ್ರೆಸ್ಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೀವನ್. ಇನ್ನು ಇವತ್ತು ಚರ್ಚೆ ಮಾಡ್ತಿರೋ ವಿಚಾರ ಏನಂದ್ರೆ, ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಸುದ್ದಿ ಇದು. ಇನ್ನು ರಾಜ್ಯವನ್ನಷ್ಟೇ ಅಲ್ಲ, ದೇಶವನ್ನೇ ಎಲ್ಲೋ ಒಂದ್ ಕಡೆ ಬೆಚ್ಚಿ ಬೀಳಿಸುವಂತಹ ಸುದ್ದಿ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀವಿ. ಅದ್ರ ಬಗ್ಗೆ ಒಂದು ಬ್ರೇಕಿಂಗ್ ಬರ್ತಾ ಇದೆ, ನೋಡ್ಕೊಂಬರೋಣ. ಧರ್ಮಸ್ಥಳದಲ್ಲಿ ಸರಣಿ ಕೊಲೆಗಳಾಗಿವೆಯಾ? ಧರ್ಮಸ್ಥಳದಲ್ಲಿ ಸರಣಿ ಕೊಲೆಗಳಾಗಿದೆಯಾ ಅಂತ ಒಂದು ಅನುಮಾನ ಮೂಡ್ತಿದೆ. ಜುಲೈ 3ನೇ ತಾರೀಕು 6 ಪುಟಗಳ ಒಂದು ದೂರು ದಾಖಲಾಗಿದೆ. ಅನಾಮಧೇಯ ವ್ಯಕ್ತಿಯಿಂದ ದೂರು ದಾಖಲು ಮಾಡಿದ್ದಾರೆ. ಅನಾಮಧೇಯ ವ್ಯಕ್ತಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಿದ್ದಾನೆ. ಅನಾಮಧೇಯ ವ್ಯಕ್ತಿ 100ಕ್ಕೂ ಹೆಚ್ಚು ಕೊಲೆಗಳಾಗಿವೆ ಅಂತ ದೂರು ನೀಡಿದ್ದಾನೆ. ಇದು ಅತ್ಯಂತ ಭೀಕರವಾದ ಸುದ್ದಿ. ಎಲ್ಲ ರಾಜ್ಯದ ಜನ ಅಷ್ಟೇ, ಇಡೀ ದೇಶಕ್ಕೆ ಒಂದು ಭೀಕರತೆ ತೋರಿಸುವಂತ ಸುದ್ದಿ ಇದು. ನಿಜವಾಗ್ಲೂ ಕೊಲೆಗಳಾಗಿವೆ ಆ ಸರಣಿ ಕೊಲೆಗಳು? ಅನುಮಾನ ಮೂಡಿಸ್ತಿದೆ. ಜೂನ್ 3ನೇ ತಾರೀಕು 6 ಪುಟಗಳ ದೂರು ದಾಖಲಿಸಲಾಗಿದೆ. ಅನಾಮಧೇಯ ವ್ಯಕ್ತಿಯಿಂದ ದೂರು ದಾಖಲಾಗಿದೆ. ಪೊಲೀಸ್ ವರಿಷ್ಠಾಧಿಕಾರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ಕೊಟ್ಟಿದ್ದಾನೆ. 6 ಪುಟಗಳ ದೂರು. ಆ ದೂರಿನಲ್ಲಿರೋ ಅಂಶಗಳನ್ನ ನೋಡ್ತಾ ಹೋದ್ರೆ ಒಬ್ಬೊಬ್ರು ಬೆಚ್ಚಿ ಬೀಳುವಂತದ್ದಿದೆ. ಇನ್ನು ಈ ಬಗ್ಗೆ ಪೊಲೀಸ್ ತನಿಖೆ ವಿಳಂಬ ಬೇಕೆ ಅನ್ನೋ ಒಂದು ಪ್ರಶ್ನೆ ಕಾಡ್ತಿದೆ. ಈ ಬಗ್ಗೆ ಇಂಥ ಭೀಕರವಾದಂತ ಒಂದು ದೂರು ಬಂದ್ರು ಈ ಬಗ್ಗೆ ಪೊಲೀಸರು ಯಾಕೆ ನಿರ್ಲಕ್ಷ್ಯ ಮಾಡ್ತಿದಾರ ಅನ್ನೋ ಒಂದು ಅನುಮಾನ ಮೂಡ್ತಿದೆ ಈ ಪ್ರಕರಣದ ಬಗ್ಗೆ. ನಿಜವಾಗ್ಲೂ ಕೊಲೆಗಳಾಗಿವೆಯಾ ಅಥವಾ ಇದನ್ನ ತನಿಖೆ ಮಾಡ್ಬೇಕಲ್ವಾ ಪೊಲೀಸ್ ಅಧಿಕಾರಿಗಳು? ಈ ಬಗ್ಗೆ ಇನ್ನೂ ಯಾಕೆ ತನಿಖೆಯನ್ನ ಕೈಗೊಂಡಿಲ್ಲ? ಅನುಮಾನಗಳು ಮೂಡೋದಂತೂ ಖಂಡಿತ. ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ಈ ಪ್ರಕರಣನ ತೀವ್ರವಾಗಿ ತನಿಖೆ ನಡೆಸಬೇಕು. ಈ ಬಗ್ಗೆ ಪೂರ್ಣವಾಗಿ ವಿಚಾರಣೆಗಳನ್ನ ನಡೆಸಿ ಈ ಬಗ್ಗೆ ಸಾಕಷ್ಟು ಬೇಗ ಒಂದು ಒಳ್ಳೆ ನಿಲುವನ್ನ ತಗೊಬೇಕು ಈ ಪ್ರಕರಣದ ಬಗ್ಗೆ. ಎಸ್, ಇನ್ನು ಈ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ಇದ್ದಾರೆ ಪ್ರಧಾನ ಸಂಪಾದಕರಾದಂತಹ KJ ಹಳ್ಳಿ ಸುರೇಶ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಎಲ್ಲೋ ಈ ಪ್ರಕರಣಗಳನ್ನ ನೋಡ್ತಾ ಹೋದ್ರೆ ಈ ಪ್ರಕರಣದಲ್ಲಿ 100ಕ್ಕೂ ಹೆಚ್ಚು ಕೊಲೆಗಳಾಗಿವೆ ಅನ್ನೋ ಒಂದು ಭೀಕರತೆ ಕಾಣ್ತಿದೆ. ಈ ಭೀಕರತೆ ಬಗ್ಗೆ ಮೊದಲನೇದಾಗಿ ಏನ್ ಹೇಳ್ತೀರಾ ಸರ್?
ನೋಡಿ, ಜುಲೈ 3ನೇ ತಾರೀಕು ಈಗಾಗಲೇ ಅನಾಮಧೇಯ ವ್ಯಕ್ತಿ ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳನ್ನು ನಾನು ಅವು ಅತ್ಯಾಚಾರಕ್ಕೊಳಗಾಗಿರುವಂಥ ಒಂದಷ್ಟು ಶವಗಳು, ಕೊಲೆಗಳಾಗಿರುವ ಒಂದಷ್ಟು ಶವಗಳು, ಕೆಲವೊಂದು ಶವಗಳಿಗೆ ಆಸಿಡನ್ನು ಎರಚಲಾಗಿದೆ, ಕೆಲವೊಂದು ಶವಗಳನ್ನು ಸುಟ್ಟು ಹಾಕುವಂಥ ಮೇಲ್ವಿಚಾರಕರು ಸೂಚನೆ ಕೊಟ್ಟಿದ್ದರು. ಹಾಗಾಗಿ ಆಮೇಲೆ ಒಬ್ಬ ಬಾಲಕಿಯನ್ನು ಬ್ಯಾಗ್ ಸಮೇತ ನಾನು ಹೂತಾಕಿದ್ದೇನೆ ಅನ್ನುವಂಥ ಒಂದು ಭೀಕರತೆಯನ್ನು, ಒಂದು ಪೈಶಾಚಿಕ ಒಂದು ಕೃತ್ಯ ಅದು. ಆ ವಿಚಾರಗಳನ್ನು ಹೇಳಿದ್ದಾನೆ. ಆ ಎಲ್ಲ ಶವಗಳನ್ನು ನಾನು ಹೂತಾಕಿದ್ದೇನೆ ಅನ್ನುವಂಥ ವಿಚಾರವನ್ನು ಒಬ್ಬ ಅನಾಮಧೇಯ ವ್ಯಕ್ತಿ ಈಗಾಗಲೇ ದೂರು ಕೊಟ್ಟಿರುವಂಥದ್ದು.
ಹೌದು,
ಈಗಾಗಲೇ ಈ ವಿಚಾರ ಒಂದಷ್ಟು ಪ್ರಜ್ಞಾವಂತ ಸಂವೇದನಾ ಮಾಧ್ಯಮಗಳಲ್ಲಿ ಬಂದಿದೆ. ಪರಿಸ್ಥಿತಿ ಹೀಗಿದೆ. ಈಗ ಸ್ವಲ್ಪ ಬ್ರೀಫಾಗಿ ಹೇಳೋದಾದರೆ, ನಾನು ಮೊದಲು ಅಲ್ಲಿ ನೈರ್ಮಲ್ಯ ಮಾಡುವಂಥ, ಏನೋ ಸ್ವಚ್ಛ ಮಾಡುವಂಥ ಒಂದು ನೌಕರನ ಕೆಲಸ ಮಾಡ್ತಾಯಿದ್ದೆ.
ಸ್ವಚ್ಛ ಮಾಡುವಂಥ. ಹೌದು
ಆ ಒಂದು ಸಂದರ್ಭದಲ್ಲಿ ನಾನು ಈ ಶವಗಳನ್ನು ಹೂತಾಕಿದ್ದೇನೆ. ಒಂದು 10 ವರ್ಷಗಳ ನಂತರ ನಾನು ಬೇರೆ ಕಡೆ ಹೋದೆ ಅಂತ ಹೇಳ್ತಾರೆ.
ಹೌದು
ಯಾಕೆಂದರೆ ನಮ್ಮ ಕುಟುಂಬದ ಒಬ್ಬ ಬಾಲಕಿಯ ಮೇಲೂ ಈ ಕಿಡಿಗೇಡಿಗಳು ಲೈಂಗಿಕ ದೌರ್ಜನ್ಯ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ನಾವು ಈ ತಪ್ಪಿಸ್ಕೊಳ್ಳೋ ಸಲುವಾಗಿ ಯಾರಿಗೂ ಊಹೆ ಮಾಡದ ರೀತಿಯಲ್ಲಿ, ಯಾರಿಗೂ ಸ್ವಲ್ಪ ಸುಳಿವು ಸಿಗದ ರೀತಿಯಲ್ಲಿ ನಾವು ಬೇರೆ ರಾಜ್ಯದಲ್ಲಿ ತಪ್ಪಿಸ್ಕೊಂಡು ತಲೆ ಮರೆಸ್ಕೊಂಡು ಬದುಕ್ತಾ ಇದ್ದೀವಿ ಅಂತ ಹೇಳಿ.
ಹೌದು
ಈಗ ಆ ಅನಾಮಧೇಯ ವ್ಯಕ್ತಿ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಿಜಕ್ಕೂ ಒಪ್ಕೊಂಡಿದ್ದಾನೆ, ತಾನು ಮಾಡಿರೋ ತಪ್ಪು, ನನ್ನ ತಪ್ಪು ನಾನು ಒಪ್ಕೊಂಡಿದ್ದೇನೆ ಅಂತೇಳಿ ಒಬ್ಬ ಮನುಷ್ಯನಾಗೋದಕ್ಕೆ ಪ್ರಯತ್ನ ಪಡ್ತಾನೆ ಆ ವ್ಯಕ್ತಿ.
ಹೌದು
ನಾನು ನನ್ನ ತಪ್ಪನ್ನು ಒಪ್ಕೊಂಡು ಆ ಶವಗಳನ್ನು ನಾನು ತೋರಿಸ್ತೇನೆ, ಹೂತಿಟ್ಟಿರೋ ಶವಗಳನ್ನ ತೋರಿಸ್ತೇನೆ ಅಂತೇಳಿ ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ವರಿಷ್ಠಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ 3ನೇ ತಾರೀಕು ಪತ್ರ ಬರೆದಿದ್ದಾರೆ.
ಹೌದು,
ಇದು ಈ ರಾಜ್ಯದ ಅತ್ಯಂತ ಭೀಕರವಾದಂತಹ ಮತ್ತು ನಾವೆಲ್ಲರೂ ಆಘಾತ ಪಡುವಂಥ ವಿಚಾರ.
ಭೀಕರವಾದಂಥ. ಖಂಡಿತ ಸರ್,
ಆ ಅನಾಮಧೇಯ ವ್ಯಕ್ತಿ ಹೇಳಿರುವಂಥ ವಿಚಾರಗಳು ನಮ್ಮೆಲ್ಲರಲ್ಲಿ ಒಂದು ರೀತಿ ಆತಂಕ ಮತ್ತು ನಡುಕ ಶುರು ಮಾಡಿವೆ.
ಖಂಡಿತ.
ಆ ಭಾಗದಲ್ಲಿ ಅಷ್ಟೊಂದು ಕೊಲೆಗಳಾಗಿದವ, ಆ ಭಾಗದಲ್ಲಿ ಅಷ್ಟೊಂದು ಅತ್ಯಾಚಾರಗಳಾಗಿದವ. ಹಾಗಿದ್ರೆ ಅದು ನಿಜನಾ ಸುಳ್ಳ? ನಿಜಾನೇ ಆಗಿದ್ರೆ ನಿಜ ಅಂತ ಹೇಳ್ತಿದ್ದಾನೆ.
ಹೌದು,
ಪೊಲೀಸರು FIR ಮಾಡ್ಕೊಂಡಿದ್ದಾರೆ.
ಖಂಡಿತ
ಈಗಾಗಲೇ 7-8 ದಿನಗಳಾಗಿದ್ದಾವೆ. ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ ಅಥವಾ ಎನ್ಕ್ವೈರಿ ಏನು ಪ್ರೋಸೆಸ್ ನಡೀತಿದೆ ಅಂತ ಗೊತ್ತಾಗ್ತಾ ಇಲ್ಲ.
ನಿಜ.
ಯಾಕೆಂದರೆ ಈ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡಬೇಕಾಗಿತ್ತು ಇಂಥದ್ದೊಂದು. ಯಾಕಂದರೆ ಇದು ಸಾಮಾನ್ಯ ವಿಚಾರ ಅಲ್ಲ.
ಸಾಮಾನ್ಯ ಅಲ್ಲ, 100ಕ್ಕೂ ಹೆಚ್ಚು ಜನ ಅಂದ್ರೆ ತಮಾಷೆನ?
100ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಬದುಕಿನ ಪ್ರಶ್ನೆ, ಅಂದರೆ ಆ ಬದುಕನ್ನು ಕಳ್ಕೊಂಡ ಪ್ರಶ್ನೆ, ಆಮೇಲೆ ಅವರ ಮಾನವನ್ನ ಕಳ್ಕೊಂಡ ಪ್ರಶ್ನೆ.
ಹೌದು,
ಒಂದು ದೊಡ್ಡ ಹತ್ಯಾಕಾಂಡ ಆಗಿದೆ ಅಂತೇಳಿ ಒಬ್ಬ ದೂರ ಕೊಟ್ಟದಾನೆ ಅಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದರ ಮಾಡಬೇಕಾಗಿತ್ತು.
ನಿಜ.
ಅದರಲ್ಲೂ ಈ ರಾಜ್ಯದ ಗೃಹ ಸಚಿವರು ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಸೂಕ್ತವಾದ ಒಂದು ಪ್ರಾಮಾಣಿಕವಾದಂಥ ದಕ್ಷವಾದ ತನಿಖೆಯನ್ನು ನೀವು ನಡೆಸಲೇಬೇಕು ಅಂತೇಳಿ ಸೂಚನೆಯನ್ನು ಕೊಡಬೇಕಾಗಿತ್ತು, ರಿಯಾಕ್ಟ್ ಮಾಡಬೇಕಾಗಿತ್ತು. ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿ ಇದ್ರ ಬಗ್ಗೆ ಗೃಹ ಸಚಿವರು ಒಂದು ಸುದ್ದಿಗೋಷ್ಠಿ ಮಾಡಿ ಮಾತಾಡಿದ್ದು ನಾನು ಎಲ್ಲೂ ನೋಡೇ ಇಲ್ಲ.
ಹೌದು
ದೂರು ಕೊಟ್ಟಿದ್ದಾರೆ, ನಡೀತಾ ಇದೆ ಅಂತ ನಾವು ಯಾವುದೋ ಒಂದು ಮೀಡಿಯಾದಲ್ಲಿ ನಾನು ನೋಡಿದೆ. ಯಾಕೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆಗಳಾಗಿದೆ ಅಂದರೆ ನಿಮ್ಗೆ ಯಾಕೆ ಅದು ಬಹಳ ದೊಡ್ಡ ವಿಚಾರ ಯಾಕೆ ಅನ್ಸಲ್ಲ? ಯಾವ್ಯಾವುದೋ ವಿಚಾರಗಳ ಬಗ್ಗೆ ರಿಯಾಕ್ಟ್ ಮಾಡ್ತೀರಿ, ಮಾತಾಡ್ತೀರಿ. ಇದು ಹೆಣ್ಣು ಮಕ್ಕಳ ಒಂದು ಹತ್ಯಾಕಾಂಡ ಆಗಿದೆ ಕಣ್ರಿ ಅಲ್ಲಿ, ಅದು ಪುಣ್ಯದ ಸ್ಥಳ ಅಂತೇಳಿ ಕರೀಲಾಗಿರುವಂಥ ಸ್ಥಳದಲ್ಲಿ ಆಗಿದೆ. ಬೇರೆ ಎಲ್ಲಾದ್ರೂ ಆದ್ರೂ ತಲೆ ಕೆಡಿಸ್ಕೋಬೇಕು, ಅದರಲ್ಲೂ ಧಾರ್ಮಿಕ ಸ್ಥಳ ಅದು. ಆ ಸ್ಥಳದಲ್ಲಿ ಆ ರೀತಿಯಾಗಿದೆ ಅಂತಂದ್ರೆ ಯಾವ ಕಾರಣಕ್ಕೋಸ್ಕರ ಆಗಿದೆ, ಯಾರು ಕೊಲೆ ಮಾಡಿದ್ರು, ಕೊಲೆಯನ್ನ ನಿಜವಾಗ್ಲೂ ಆ ಹತ್ಯಾಕಾಂಡ ಆಗಿದ್ರೆ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಇದರ ದುರುದ್ದೇಶ ಏನು, ಇದರಲ್ಲಿ ಇದೆ, ಇದರಲ್ಲಿ ಎಂಥ ದೊಡ್ಡ ಜಾಲ ಇದೆ, ಇದನ್ನೆಲ್ಲ ಭೇದಿಸಬೇಕು.
ಹೌದು
ನಮಗೆ ನೋಡಿ, ಪೊಲೀಸ್ ಇಲಾಖೆ ಮೇಲೆ ತುಂಬ ವಿಶ್ವಾಸ ಇದೆ. ಪೊಲೀಸ್ ಇಲಾಖೆ ಏನೇನು ನಡೀತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಡೆವಲಪ್ಮೆಂಟ್ ಅಂತೇಳಿ ಸ್ವಲ್ಪ ಎಲ್ಲವನ್ನೂ ಎನ್ಕ್ವೈರಿ ಹಂತದಲ್ಲಿ ಹೇಳಬೇಕು ಅಂತಲ್ಲ, ಗೊತ್ತಾಗಬೇಕಲ್ಲ.
ಹೌದು
ಇಲ್ಲ ಅಂದರೆ ಏನಾಗುತ್ತೆ, ಜನರಿಗೆ ಇಲಾಖೆ ಮೇಲೆ, ವ್ಯವಸ್ಥೆ ಮೇಲೆ ವಿಶ್ವಾಸಾರ್ಹತೆ ಕಳ್ಕೊಂಡ್ಬಿಡುತ್ತೆ. ಜನರು ವಿಶ್ವಾಸಾರ್ಹತೆನ ಕಳ್ಕೊಂಡ್ಬಿಡ್ತಾರೆ. ಅಯ್ಯೋ ಇವರು ಹಾಗಾದರೆ ಪೊಲೀಸ್ ಇಲಾಖೆ ತನಿಖೆನ ವಿಳಂಬ ಮಾಡ್ತಿದೆ ಅಂತ ಅನ್ನೋದೇ ಆದರೆ ಪೊಲೀಸ್ ಇಲಾಖೆ ಮೇಲೆ ಇರುವಂಥ ಒತ್ತಡ ಯಾರದ್ದು, ಅಥವಾ ಸರ್ಕಾರದ ಮೇಲೆ ಇರುವಂಥ ಒತ್ತಡ ಯಾವುದು, ಅಥವಾ ಸರ್ಕಾರಕ್ಕೆ ಇದರ ಬಗ್ಗೆ ಒಂದು ಒಳ್ಳೆ ತನಿಖೆ ನಡಿಬೇಕು, ನಡೆಸಬೇಕು, ಆ ಜೀವವನ್ನು ಕಳ್ಕೊಂಡ, ಆ ಮಾನವನ್ನು ಕಳ್ಕೊಂಡ ಜೀವಗಳಿಗೆ ಒಂದು ಸದ್ಗತಿಯನ್ನು ಅಥವಾ ಆತ್ಮಕ್ಕೆ ಶಾಂತಿಯನ್ನು ಕೊಡಬೇಕು, ಮತ್ತು ತಮ್ಮವ್ರನ್ನ ನ್ಯಾಯ ಕೊಡಬೇಕು ಅನ್ನುವಂಥ ಇಚ್ಛೆ ಸರ್ಕಾರಕ್ಕಿಲ್ವಾ?
ಹೌದು,
ಇದ್ದಿದ್ರೆ ಅದನ್ನು ಮಾಡಬೇಕು ಕೂಡಲೇ. ಈಗ ನೋಡಿ, ನಮ್ಮ ಆಗ್ರಹ ಏನು ಕೊಟ್ಟಿದ್ದಾನೆ. ಈಗ ನೋಡಿ, ಯಾವುದಾದ್ರು ಒಂದು ಭಾಗದಲ್ಲಿ ಒಂದು ಸಣ್ಣ ಕೊಲೆ ಆಯಿತು, ಕಳ್ತನ ಆಯಿತು ಅಂದರೆ ಮೊದಲಾಗೋದೇನು, FIR ಆಗುತ್ತೆ.
FIR ಆಗುತ್ತೆ
FIR ಆದಮೇಲೆ ಯಾರನ್ನು ಕಾಯಬೇಕು? ಏನು ಮೇಲಧಿಕಾರಿಗಳು ಕಾಯಬೇಕು? ಇದ್ರ ಬಗ್ಗೆ ನಾವು ತನಿಖೆ ಮಾಡಬೇಕೋ ಬೇಡವೋ? ಇಲ್ಲ ಅಲ್ಲ, ಪೊಲೀಸರು ತಮ್ಮ ತನಿಖೆ ನಡೆಸೋದಕ್ಕೆ ಅವರು ಸ್ವತಂತ್ರರು.
ಖಂಡಿತ. ಹೌದು
ಯಾವ ಕಾನೂನಿನ ಅಡೆತಡೆಯೂ ಕೂಡ ಇವರಿಗಿಲ್ಲ.
ಹೌದು
ಇದನ್ನು ನಾವು ಮಾಡಬೇಕಾ ಮಾಡಬೇಡ್ದ ಅಂತೇಳಿ. ಆದರೆ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಈಗ ಆ ವ್ಯಕ್ತಿಗೆ, ಯಾರು ಅನಾಮಧೇಯ ವ್ಯಕ್ತಿಗೆ ಏನು ಒಂದಷ್ಟು ಆ್ಯಕ್ಟ್ ಇದ್ದಾವೆ, ವಿಟ್ನೆಸ್ ಆ್ಯಕ್ಟು ಅಂತೇಳಿ, ಅವನಿಗೆ ರಕ್ಷಣೆ ಕೊಡಬೇಕು.
ಹೌದು
ರಕ್ಷಣೆ ಕೊಡೋದಕ್ಕೆ ಅದಕ್ಕೊಂದು ಸಮಿತಿ ಇರುತ್ತೆ. ಆ ನಂತರದ್ದು ಈಗ ಆ ಏನು ಅನಾಮಧೇಯ ವ್ಯಕ್ತಿಯ ತೊಳಲಾಟವನ್ನು ಅರ್ಥ ಮಾಡ್ಕೊಳ್ಬೇಕು. ಅವನಿಗೆ ಪ್ರತಿದಿನವೂ ಕೂಡ ಜೀವ ಸಂಕಟ ಇರುತ್ತೆ, ಮಾನಸಿಕವಾಗಿ ಅವನು ಒದ್ದಾಡ್ತಾ ಇರ್ತಾನೆ, ಅವರ ಕುಟುಂಬದ ರಕ್ಷಣೆ ಮಾಡಬೇಕಾಗಿದೆ.
ಹೌದು ನಿಜ.
ಇದು ಒಂದು ಕಡೆ ಆದರೆ, ಈಗ ದೂರು ಕೊಟ್ಟಾಗಿದೆ.
ಸವಾಲು. 10 ವರ್ಷದ ಹಿಂದೆ ನಾನು ಧರ್ಮಸ್ಥಳ ಬಿಟ್ಟೆ, ಆಸುಪಾಸು ಒಂದು 30 ವರ್ಷಗಳ ಒಂದು ವ್ಯಾಪ್ತಿಯೊಳಗಡೆ ಊತಾಕಿದೆ ಅಂತ ಹೇಳ್ತಾರೆ.
ಹೌದು, 1998ರಿಂದ.
ಅಷ್ಟು 95 ಅಂದರೆ ಅಷ್ಟು ವರ್ಷದ ಆ ಸ್ಥಳಗಳು ಹೇಗೆ ಅಂತ ಫೈಂಡ್ ಔಟ್ ಮಾಡಬೇಕಲ್ಲ, ಅದು ಸ್ವಲ್ಪ ಸವಾಲಿದೆ ಈಗ.
ಹೌದು,
ಸವಾಲೇನಲ್ಲ, ಯಾವ ಕಾಡಿರುತ್ತೆ ಸುತ್ತಮುತ್ತ, ಯಾವ ಸ್ಥಳ ಅಂತ ಅವನಿಗೆ ಗೊತ್ತಿದೆ, ಮ್ಯಾಪಿಂಗ್ ಎಲ್ಲ ಗೊತ್ತಿದೆ. ಸೊ ಆ ಸ್ಥಳಗಳಿಗೆ ಹೋಗಿ ಆ ಒಂದು ವೇಳೆ ಆ ಊತ ಹಾಕಿರೋ ಜಾಗಗಳ ಅಲ್ಲಿ ಶವ ಸಿಕ್ಕರೆ ಅದನ್ನ ಹೊರಗಡೆ ತೆಗಿಬೇಕು.
ನಿಜ.
ತೆಗೆದು ಅದನ್ನು ತೆಗೆಯೋದಕ್ಕೆ ಏನೇನು ಪ್ರೊಸೀಜರ್ ಮಾಡಿ, ಅದಕ್ಕೆ ಯಾರು ಅಡ್ಡಿ ಯಾರು ಆಗ್ತಾರೆ ನಿಮಗೆ? ಇಲ್ಲ ಅದೇನಾದರೂ ನ್ಯಾಯಾಧೀಶರ ಸಮ್ಮುಖದಲ್ಲೋ ಅಥವಾ ತಹಶೀಲ್ದಾರ್ ಸಮ್ಮುಖದಲ್ಲೋ ಆ ರೀತಿ ಪಂಚನಾಮೆ ನಡೆಸೋದಕ್ಕೆ ಮತ್ತೆ DNA test ಮಾಡಿಸೋದಕ್ಕೆ ಅವಕಾಶ ಇದೆ, ಅದನ್ನು ಮಾಡಿ. ಆದರೆ ಜನರಿಗೆ ಒಂದು ವಿಶ್ವಾಸಾರ್ಹತೆ ತುಂಬಬೇಕಲ್ಲ. ಈ ರೀತಿ ಹತ್ಯಾಕಾಂಡ ಆಗಿದೆ, ನಾವು ದುಷ್ಟರನ್ನು ನಾವು ಏನು ಈ ರೀತಿ ಅನ್ಯಾಯ ಮಾಡಿದಂಥ ಕಿಡಿಗೇಡಿನ ಬಿಡಲ್ಲ, ಅವ್ರಿಗೆ ಕಾನೂನಿನ ಶಿಕ್ಷೆ ಕೊಡಿಸ್ತೇವೆ ಅಂತೇಳಿ ಒಂದು ಮೆಸೇಜನ್ನು ಕೊಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟು. ಆದರೆ ಯಾವುದು ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ ಅಂತೇಳಿ. ಆಮೇಲೆ ನಮ್ಮ ಮಾಧ್ಯಮಗಳು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಟೈಮ್ಸ್ ನೋ ಅನ್ನೋವಂಥ ಇಂಗ್ಲೀಷ್ ಮಾಧ್ಯಮ ಇದ್ರ ಬಗ್ಗೆ ಒಂದು ವರದಿ ಮಾಡಿದೆ.
ಹೌದು
ಆ ವರದಿಗಾತಿ ಹೋಗಿ ಕಾಡಿಗೆ ಹೋಗಿ ಅಟ್ಲೀಸ್ಟ್ ಅದ್ರ ಬಗ್ಗೆ ಒಂದು ದನಿ ಎತ್ತೋ ಪ್ರಯತ್ನವನ್ನು ಮಾಡಿದ್ದಾಳೆ.
ಹೌದು.
ಸೊ ಇದೆಲ್ಲ ಆದಾಗ ಪೊಲೀಸ್ ಇಲಾಖೆ ಮೇಲೆ ಒಂದು ವಿಶ್ವಾಸಾರ್ಹತೆ ಬರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅನುಮಾನ ಬರುತ್ತೆ, ಯಾಕೆ ವಿಳಂಬ ಆಗ್ತಾ ಇದೆ, ಯಾವ ಕಾರಣ ಅನ್ನೋದು ಜನರಿಗೊಂದು ರೀತಿ ಆತಂಕ ಮತ್ತು ಅನುಮಾನ ಕ್ರಿಯೇಟ್ ಆಗುತ್ತೆ ಅನ್ನುವಂಥದ್ದು.
ಸರ್, ಇಲ್ಲಿ ಇನ್ನೊಂದು ಆ ವ್ಯಕ್ತಿ ಏನು ದೂರು ಕೊಟ್ಟಿದ್ದಾನೆ, ಅದ್ರಲ್ಲಿ ಕ್ಲಿಯರ್ ಆಗಿ ಲ್ಯಾಂಡ್ ಮಾರ್ಕ್ ಸಮೇತ ಉಲ್ಲೇಖ ಮಾಡಿದ್ದಾನೆ ಸರ್. 2010ರಲ್ಲಿ ಕಲ್ಲೇರಿಯಲ್ಲಿರುವ ಪೆಟ್ರೋಲ್ ಬಂಕ್ನಿಂದ ಸುಮಾರು 500 ಮೀಟರ್ ದೂರದಲ್ಲಿರುವ ಸ್ಥಳಕ್ಕೆ ನನ್ನನ್ನು ಮೇಲ್ವಿಚಾರಕರು ಕಳಿಸಿದ್ರು. ಅಲ್ಲಿ ನಾನು ಹದಿಹರೆಯದ ಹುಡುಗಿಯ ದೇಹವನ್ನು ಕಂಡೆನು. ವಯಸ್ಸು ಅಂದಾಜು 12ರಿಂದ 15 ವರ್ಷಗಳು ಇರಬಹುದು. ಅವಳು ಶಾಲಾ ಸಮವಸ್ತ್ರ ಶರ್ಟ್ ಧರಿಸಿದ್ಲು, ಆದರೆ ಅವಳ ಲಂಗ ಮತ್ತು ಒಳ ಉಡುಪುಗಳು ಇರಲಿಲ್ಲ. ಅವಳ ದೇಹವು ಲೈಂಗಿಕ ಆಕ್ರಮಣದ ಸ್ಪಷ್ಟ ಲಕ್ಷಣಗಳನ್ನು ಹೊಂದಿತು. ಅವಳ ಕುತ್ತಿಗೆಯ ಮೇಲೆ ಕತ್ತು ಹಿಸುಕಿರುವ ಗುರುತುಗಳು ಇದ್ವು. ನನಗೆ ಗುಂಡಿ ಅಗೆಯಲು ಬ್ಯಾಗ್ನೊಂದಿಗೆ ಅವಳನ್ನು ಹೂಳಲು ನಿರ್ದೇಶಿಸಿದರು. ಆ ಸನ್ನಿವೇಶವು ಇದುವರೆಗೂ ನನಗೆ ಮಾಸಿಲ್ಲ ಅನ್ನೋ ಒಂದು ಅಂಶ ಮೆನ್ಷನ್ ಮಾಡಿದ್ದಾನೆ. ಇದು ಎಷ್ಟು ಕರುಳು ಚಿರುಕನ್ನೋ ಒಂದು ಘಟನೆ ನಡೆದಿದೆ. ಇಂಥ ಘಟನೆಗಳನ್ನ ವಿತ್ ಲ್ಯಾಂಡ್ ಮಾರ್ಕ್ ಅಂಶ ಕ್ರಿಯೇಟ್ ಮಾಡಿದ್ದಾನೆ, ವಿತ್ ಲ್ಯಾಂಡ್ ಮಾರ್ಕ್ ಬಳಸಿ ಅವನು ದೂರು ನೀಡಿದ್ದಾನೆ. ಈ ತರ ಪ್ರಕರಣಗಳನ್ನ ತನಿಖೆ ಮಾಡಲಿಕ್ಕೆ ನೀವು ಹಿಂಜರಿತಿದ್ದೀರಾ ಅಂದ್ರೆ ಎಷ್ಟು ಮಟ್ಟಿಗೆ ಎಂಥ ಪ್ರಭಾವ ಬೀರಿ ಬಿರ್ಬೋದು ಈ ಒಂದು ಪ್ರಕರಣಗಳ ಮೇಲೆ?
ಈಗ ನೋಡಿ, ಸೌಜನ್ಯ ಪ್ರಕರಣ ದಶಕಗಳ ಹೋರಾಟ ನಡೀತು. ಕೊನೆಗೆ ಸೌಜನ್ಯ ಪ್ರಕರಣದಲ್ಲಿ ಕೊನೆಗೆ ಆಗಿದ್ದೇನು, ಈಗಲೂ ಕೂಡ ಹೋರಾಟ ನಡೀತಾ ಇದೆ.
ಹೌದು
ಇನ್ನು ಸಾಕ್ಷ್ಯಾಧಾರಗಳ ಕೊರತೆಯನ್ನು ಹೇಳ್ತು. ಅಂದರೆ ಅಲ್ಲಿ ಏನು ಅಪರಾಧಿ ಅಂತೇಳಿ ಏನು ಬಿಂಬಿಸಲಾಗಿತ್ತು, ಆರೋಪಿ ಅಂತ ಹೇಳಲಾಗಿತ್ತು, ಸಂತೋಷ್ ರಾವ್ ಇದರಲ್ಲಿ ಸಂತೋಷ್ ರಾವ್ ಪಾತ್ರ ಇಲ್ಲ, ಅವನು ಅಪರಾಧಿ ಅಲ್ಲ ಅಂತೇಳಿ ನ್ಯಾಯಾಲಯವೇ ಹೇಳ್ತು. ಆದರೆ ನ್ಯಾಯಾಲಯ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತು, ಇಲ್ಲಿ ವೈಫಲ್ಯ ಇದೆ, ತನಿಖಾಧಿಕಾರಿಗಳ ವೈಫಲ್ಯ ಇದೆ, ಹಲವು ವೈಫಲ್ಯಗಳಿದ್ದಾವೆ ಈ ಹಾಗಾದರೆ ಸಂತೋಷ್ ರಾವ್ ಕೊಲೆ ಮಾಡಿಲ್ಲ ಅಂತ ಅನ್ನೋದಾದರೆ ಸಿಂಪಲಾಗಿ ನಮ್ಮ ಸಹಜವಾದ ಪ್ರಶ್ನೆ, ಯಾರು ಕೊಲೆ ಮಾಡಿದ್ರು? ಸಂತೋಷ್ ರಾವ್ ಕೊಲೆ ಮಾಡಿಲ್ಲ ಅಂದರೆ ಬೇರೆ ಯಾರೋ ಕೊಲೆ ಮಾಡಿ ಅತ್ಯಾಚಾರ ಕೂಡ ಆಗಿದೆ, ಯಾರು ಮಾಡಿದ್ರು?
ಹೌದು,
ಯಾರು ಮಾಡಿದ್ರು ಅಂತ ಕೇಳೋದಕ್ಕೆ ಸಾಕ್ಷಿಗಳಿಲ್ಲ. ನ್ಯಾಯಾಲಯಕ್ಕೆ ಸಾಕ್ಷಿ ಕೊಡಲಿಲ್ಲ ಅಂತಂದರೆ ಆ ಕೇಸು ಬಿದ್ದೋಯ್ತು.
ಕಿಸ್ನಿಲ್ಲಲ್ಲ ಅಷ್ಟೇ.
ಅದೇ ರೀತಿ ಈಗ ಯಾವ್ಯಾವ ರೂಪದಲ್ಲೂ ಈ ಸೌಜನ್ಯ ಇದು ದನಿ ಎತ್ತೋ ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಯಾಕೆಂದರೆ ಅವ್ಳು ನ್ಯಾಯ ಬೇಕು, ನನಗಷ್ಟೇ ಅಲ್ಲ, ನಂತರ ಆಗಿರುವಂಥ ಎಷ್ಟೋ ಜೀವಗಳಿಗೆ ನ್ಯಾಯ ಸಿಗಬೇಕು, ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ರೀತಿಯಲ್ಲಿ ಈ ವಿಚಾರ ಪದೇ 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 ಮುನ್ನೆಲೆಗೆ ಬರ್ತಾ ಇದೆ.
ಹೌದು
ಈಗ ಈ ಹತ್ಯಾಕಾಂಡ ನಡೆದಿದೆ, ಒಂದಷ್ಟು ನೂರಾರು ಶವಗಳನ್ನು ಹೂತಾಕಿದ್ದೇನೆ ಅಂತ ಹೇಳ್ತಿದ್ದಾನಲ್ಲ ಆ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ, ಈ ಒಂದು ಪ್ರಕರಣದಲ್ಲೂ ಕೂಡ ಸಾಕ್ಷ್ಯಾಧಾರಗಳ ನಾಶ, ಕೇಸ್ ಬಿದ್ದೋಯ್ತು ಅಂತ ಅನ್ನೋ ಥರ ಆಗೋದು ಬೇಡ. ದಯಮಾಡಿ ದಕ್ಷಿಣ ಕನ್ನಡ ಪೊಲೀಸ್ ಭಾಗದ ಪೊಲೀಸರೇ, SP ವರಿಷ್ಠಾಧಿಕಾರಿಗಳೇ, ಆಮೇಲೆ ಈ ಒಂದು ಪ್ರಕರಣದಲ್ಲಿ ಸತ್ಯಕ್ಕೆ ಜಯ ಆಗಬೇಕಾಗಿದೆ.
ಹೌದು
ಈಗ ಆ ವ್ಯಕ್ತಿ ಸುಮ್ಮನೆ ಬಂದಿಲ್ಲ, ತಲೆ ಕೆಟ್ಟು ಬಂದಿಲ್ಲ, ಅವನಿಗೂ ಕೂಡ ನಾನು ಕೂಡ ತಪ್ಪು ಮಾಡಿದ್ದೀನಿ ಈ ಪ್ರಕರಣದಲ್ಲಿ ಅನ್ನುವಂಥ ಪಾಪ ಪ್ರಜ್ಞೆ ಕಾಡಿದೆ. ಜೊತೆಗೆ ಆ ಸತ್ತ ಕುಟುಂಬಗಳಿಗೆ ಜೀವ ಕಳ್ಕೊಂಡ್ರಲ್ಲ, ಮಾನವನ ಕಳ್ಕೊಂಡ್ರಲ್ಲ, ಅತ್ಯಾಚಾರಕ್ಕೊಳಗಾದ್ರಲ್ಲ, ಆ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವನು ಬಂದಿದ್ದಾನೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ.
ಹೌದು,
ಸೊ ಇಷ್ಟು ವಿಚಾರ ಇರಬೇಕಾದ್ರೆ ಯಾವ್ಯಾವ ಲ್ಯಾಂಡ್ ಮಾರ್ಕಿಂಗ್ ಎಲ್ಲ ತೋರಿಸಿದ್ದಾನೆ, ಎಲ್ಲೆಲ್ಲಿ ಎಷ್ಟೆಷ್ಟು ಅಳತೆದಲ್ಲಿ ಅಂತ ಹೇಳಿದ್ದಾನೆ. ಕೊನೆ ಪಕ್ಷ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಗುಂಡಿಯನ್ನು ಅಗಸಿ ಎಲ್ಲ ಸಾಕ್ಷಿಗಳನ್ನ ನಾಶ ಮಾಡೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಕ್ರಿಮಿನಲ್ಗಳು ಪೊಲೀಸರು ಹೇಳ್ತಾರೆ, ಅವರೆಷ್ಟೇ ಚಾಣಾಕ್ಷತನವನ್ನು ಮೆರೆದಿದ್ರು ಕೂಡ ಯಾವುದಾದ್ರೂ ಒಂದು ಕ್ಲೂವನ್ನು ಬಿಟ್ಟಿರ್ತಾರೆ, ಯಾವುದಾದ್ರೂ ಒಂದು ಸಾಕ್ಷಿ ಸಿಕ್ಕೇ ಸಿಗುತ್ತೆ. ಆದರೆ ಪೊಲೀಸರು ದಕ್ಷ ರೀತಿಯಲ್ಲಿ ಎನ್ಕ್ವೈರಿ ಮಾಡಿದ್ರೆ, ತನಿಖೆ ನಡೆಸಿದ್ರೆ ಅಂತ. ಇಲ್ಲಿಯೂ ಕೂಡ ನೀವು ಎಷ್ಟೇ ಸಾಕ್ಷಿಗಳನ್ನು ಅವರು ದಮನ ಮಾಡಲಿ, ನಾಶ ಮಾಡಲಿ, ಯಾವುದಾದ್ರೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ನೂರಾರು ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅಂತ ಹೇಳಿದಾಗ ಸಿಕ್ಕೇ ಸಿಗುತ್ತೆ.
ಒಂದಲ್ಲ.
ಈಗ 164 ಸ್ಟೇಟ್ಮೆಂಟ್ನ ದಾಖಲೆ ಮಾಡ್ಕೋಬೇಕು. ನ್ಯಾಯಾಧೀಶ ಆ ವ್ಯಕ್ತಿಯ ಸ್ಟೇಟ್ಮೆಂಟನ್ನು ದಾಖಲು ಪಡಿಸ್ಕೊಂಡ್ರೆ ಅದು ಒಂದು ಮಹತ್ವದ ಒಂದು ಕಾನೂನಿನ ಪ್ರೊಸೀಜರ್ ಅದು.
ಹೌದು,
ಆಮೇಲೆ ಯಾವುದೇ ವ್ಯಕ್ತಿ ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋಕ್ಕೆ ಬರಲ್ಲ.
ಆ ಸ್ಟೇಟ್ಮೆಂಟ್ ಕೊಟ್ಟರೆ ಒಂದು ಜೀವ ಭಯದಿಂದನೂ ಎಲ್ಲೋ ಒಂದು ರಕ್ಷಣೆಗೆ ಸಿಗುತ್ತೆ.
ಜೀವ ಭಯ ಜೊತೆಗೆ ನ್ಯಾಯಾಧೀಶರ ಮುಂದೆ ಕೊಡುವಂಥ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಬಹಳ ಇಂಪಾರ್ಟೆಂಟು.
ಹೌದು
ಇಲ್ಲ ನಾನು ಸುಮ್ಮನೆ ಹೇಳಿದೆ, ನನ್ನ ಮೇಲೆ ಒತ್ತಡ ಇತ್ತು ಏನೇನೋ ಅಂತೇಳಿ ಹೇಳಿದ್ರೆ ಅವನ ಮೇಲೆ ಕಠಿಣ ಕ್ರಮ ಆಗತ್ತೆ.
ಹೌದು
ಅವನು ರೆಡಿ ಇದ್ದಾನೆ, ಮತ್ತು ಜೊತೆಗೆ ಒಪ್ಕೊಂಡಿದ್ದಾನೆ, ಪಾಪ ಪ್ರಜ್ಞೆ ಇದೆ, ನಾನು ಆ ಕೆಲಸವನ್ನು ಮಾಡಿದ್ದೀನಿ, ಆ ಶವಗಳನ್ನು ಹೂತಾಕಿದ್ದೀನಿ, ಕೊಲೆ ಮಾಡಿದವರು ನನಗೆ ನಿರ್ದೇಶನ ನೀಡಿದವರು ಇದನ್ನೆಲ್ಲ ಹೂತಾಕು ಅಂತ ಹೇಳಿದ್ರು, ಕೆಲವು ಶವಗಳನ್ನು ನಾನು ಸುಟ್ಟಾಕಿದ್ದೇನೆ ಅಂತ ಹೇಳಿದ್ದೇನೆ ಅಂತ ಹೇಳ್ತಿದ್ದಾನೆ. ಅಂದರೆ ಆ ವ್ಯಕ್ತಿ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಕೊಟ್ಟಾದಮೇಲೆ ಆ ವ್ಯಕ್ತಿ ಇಷ್ಟೇ ಅಪ್ಪ ಸಿಂಪಲ್ಲು. ಈಗ ನಾವು ಒಂದು ಜನರಲ್ಲಾಗಿ ನಾವು ಕಾನೂನು ಬಗ್ಗೆ ಆಯ್ತಪ್ಪ ಹೂತಾಕಿದೀಯಾ, ಅದನ್ನೇನು ಎಲ್ಲವನ್ನೂ ವಿಡಿಯೋ ಕಾರಣ ಚಿತ್ರೀಕರಣ ಮಾಡಬೇಕು ಅಂತಲ್ಲ, ಒಂದು ದಕ್ಷವಾಗಿ ಪೊಲೀಸರು ಪ್ರಾಮಾಣಿಕವಾಗಿ ತನಿಖೆ ನಡೆಸೋದಾದರೆ ಹೋಗಿ ನಿಮಗೆ ಏನೇನು ಪ್ರೊಸೀಜರ್ ಬೇಕಾಗುತ್ತೆ ಮಾಡ್ಕೊಳ್ಳಿ, ಅದನ್ನು ಕಲೆಕ್ಟ್ ಮಾಡಿ, ಶವವನ್ನು ಕಲೆಕ್ಟ್ ಮಾಡಿ ಅಲ್ಲಿ ಆಗಬೇಕಾಗಿರೋ ಪ್ರೊಸೀಜರ್ ಏನು, ಅದನ್ನು ಏನು ಅಸ್ಥಿಪಂಜರವನ್ನು ಒಂದು ವೈದ್ಯಕೀಯ ಲ್ಯಾಬಿಗೆ ಕಳಿಸ್ತಾರೆ.
ಅಸ್ಥಿಪಂಜರಗಳೇನಿದೆ
ಲ್ಯಾಬಿಗೆ ಕಳಿಸಿದ ನಂತರ ಮೊದಲು ಆಗೋದೇನು ಅಂದರೆ DNA test.
DNA test ಆಗುತ್ತೆ.
ಯಾರಿದು, ಈ ಶವ ಯಾರದ್ದು? ಈಗ ಎಷ್ಟು ಸೈನ್ಸ್ ಮುಂದುವರೆದಿದೆ ಅಂದರೆ ಫಾರೆನ್ಸಿಕ್ಸ್ ಎಲ್ಲ ನೀವು ಎಷ್ಟೇ ನೂರಾರು ವರ್ಷಗಳ ಒಂದು ಅಸ್ಥಿ ಪಂಜರ ಸಿಕ್ಕರೂ ಕೂಡ ಇದು ಎಷ್ಟು ವರ್ಷದ್ದು ಅಂತೇಳಿ ಕಂಡುಹಿಡಿಬೋದು.
ಹೌದು ಹೌದು
ಜೊತೆಗೆ ಇದು ಯಾರದ್ದು ಅಂತೇಳಿ ಸ್ವಲ್ಪ ಮ್ಯಾಚ್ ಮಾಡ್ಬೋದು DNA. ಇದಾದರೆ ಏನಾಗುತ್ತೆ ಅಂದರೆ ನೋಡಿ, ಒಬ್ಬ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ಒಬ್ಬ ಲೇಡಿ ನನ್ನ ಮಗಳು ನನಗೆ ಬೇಕು, ನನಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಾಳೆ. ಅಂದರೆ ಇನ್ನೊಂದು ವಿಚಾರ, ಧರ್ಮಸ್ಥಳಕ್ಕೆ ಒಬ್ಬ ಯುವತಿ ಬಂದಿರ್ತಾಳಂತೆ. ಆ ತಾಯಿ ಹೇಳೋದು, ಪ್ರವಾಸಕ್ಕೆ ಬಂದಿರ್ತಾಳೆ ಸ್ನೇಹಿತರ ಜೊತೆ. ಆಮೇಲೆ ಏನಾಗುತ್ತೆ ಅಂದರೆ ಅವಳು ನಾಪತ್ತೆ ಆಗ್ತಾಳೆ. ಪೊಲೀಸರಿಗೆ ದೂರು ಕೊಟ್ಟರೆ ಅವರು ಏನು ತಲೆನೇ ಕೆಡಿಸ್ಕೊಳ್ಳಲ್ಲ, ಅವಳು ಬಾಡಿನೂ ಸಿಗಲ್ಲ. ಹಿಂಗೆ ಎಷ್ಟೋ ಕುಟುಂಬಗಳು ಆಗಿದ್ದಾರೆ, ಕಾಣೆ ಆಗಿದ್ದಾರೆ, ಕೊಲೆ ಆಗಿದ್ದಾರೆ, ಭೂಮಿಯಲ್ಲಿ ಹೂತೋಗಿದ್ದಾರೆ.
ಹೌದು,
ಕೊನೆ ಪಕ್ಷ ಅವರು ಅಸ್ಥಿ ಪಂಜರವರನ್ನು ನೋಡೋಕೆ ಅವಕಾಶ ಕೊಡಿ, ಆಮೇಲೆ ನಂತರ ನ್ಯಾಯ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಇದು ಮಾಸ್ ಇದಾ ಸಾಮೂಹಿಕವಾದ ಕಗ್ಗೊಲೆನಾ?
ಖಂಡಿತ. ಏನು ಮಾಡಿದ್ರು?
ಸಾಮೂಹಿಕ ಕಗ್ಗೊಲೆ ಮಾಡುವಂಥ ಉದ್ದೇಶ ಏನು? ಇವೆಲ್ಲವೂ ಕೂಡ ಗೊತ್ತಾಗುತ್ತೆ.
ಹೌದು,
ಆಮೇಲೆ ಈಗ ನೋಡಿ, ಫಸ್ಟು DNA test ಆಗುತ್ತೆ. DNA test ಆದಮೇಲೆ ಅದನ್ನು ಮ್ಯಾಚ್ ಅದು ಏನು ಅಂತ ಎನ್ಕ್ವೈರಿ ಆಗುತ್ತೆ. ಆಮೇಲೆ ಎಲ್ಲೆಲ್ಲಿ ಊತಿದ್ರೋ ಅದನ್ನೆಲ್ಲವನ್ನು ಕಲೆಕ್ಟ್ ಮಾಡಬೇಕು. ಆ ಅಸ್ಥಿ ಪಂಜರ ನಿಜಕ್ಕೂ ಸಹಜವಾಗಿ ಸತ್ತೋಗಿರೋದ ಅಥವಾ ಕೊಲೆ ಆಗಿದೆಯಾ? ಆಮೇಲೆ ಆ ಅಸ್ಥಿ ಪಂಜರ ಹೆಣ್ಣ ಅಥವಾ ಗಂಡ, ಅಲ್ಲಿ ಕೊಲೆ ಮಾಡಿದಾರ ಅಥವಾ ನ್ಯಾಚುರಲ್ ಡೆತ್ ಆಗಿದೆಯಾ ಅಥವಾ ಏನಾದರೂ ಅತ್ಯಾಚಾರ ಆಗಿಲ್ವಾ, ಇದೆಲ್ಲವೂ ಗೊತ್ತಾಗತ್ತೆ.
ನ್ಯಾಚುರಲ್ ಡೆತ್.
ಎನ್ಕ್ವೈರಿ ಬರೀರಿ ಚಾರ್ಜ್ ಶೀಟಲ್ಲಿ, ನಾವೇನು ಪೊಲೀಸರಿಗೆ ಹೇಳ್ಕೊಡೋದಲ್ಲ, ಅಂದರೆ ಪ್ರೊಸೀಜರ್ ಹಿಂಗಾಗುತ್ತೆ.
ಹೌದು
ಹಿಂಗಾದಾಗ ಎಲ್ಲವನ್ನು ನೀವು ಹೂತಾಕಿರೋ ಶವಗಳನ್ನು ಸತ್ಯ ಎಲ್ಲ ಕಲೆಕ್ಟ್ ಮಾಡಿದಾಗ ಆ ವ್ಯಕ್ತಿಯನ್ನು ನೀವು ಎನ್ಕ್ವೈರಿ ಮಾಡೇ ಮಾಡ್ತೀರಿ. ಯಾರು ಹೇಳಿದರು, ನಿಮಗೆ ಸೂಚನೆ ಕೊಟ್ಟವ್ರು ಯಾರು?
ಹೌದು,
ವೆರಿ ಇಂಪಾರ್ಟೆಂಟ್ ಅಂದರೆ ವಿಟ್ನೆಸ್, ಏನು ಸ್ಥಳದಲ್ಲಿ ಇರುವಂಥ ವ್ಯಕ್ತಿ ಕೊಡುವಂಥ ಏನು ಮಾಹಿತಿ, ಅದರಲ್ಲಿ ಏನು ಕಾನೂನಿನ ಪರಿಭಾಷೆಯಲ್ಲಿ ಅದಕ್ಕೇನೋ ಒಂದಿದೆ, ಸರ್ಕಮ್ಸ್ಟಿಯಸ್ ಏನೋ ಎವಿಡೆನ್ಸು ಮತ್ತು ವಿಟ್ನೆಸ್ ಇರ್ತಾರಲ್ಲ, ಸ್ಥಳದಲ್ಲಿ ಇರುವ ನೋಡಿದ ವ್ಯಕ್ತಿ ಕೊಡುವಂಥ ಒಂದು ಸಾಕ್ಷಿ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಈ ತನಿಖೆಯ ಹಾದಿಯಲ್ಲಿ.
ಮಾಹಿತಿ, ಎವಿಡೆನ್ಸ್. ಹೌದು ಹೌದು,
ಸೊ ಆಮೇಲೆ ಇಷ್ಟೆಲ್ಲ ಆದಮೇಲೆ ಆ ವ್ಯಕ್ತಿನ ಕೇಳ್ಬೋದು, ಯಾರು ಹೇಳಿದ್ರು, ಈ ಶವವನ್ನು ಊತಿಯಲ್ಲ, ನಿನ್ನ ಅಂದಾಜಿನ ಪ್ರಕಾರ ಯಾವ ವರ್ಷ ಮಾಡಿರಬಹುದು, ಯಾವ ಸಂದರ್ಭದಲ್ಲಿ ನೀನು ಈ ಊತಾಕಿರಬಹುದು, ನಿನಗೆ ಹೇಳಿದ್ರಲ್ಲ, ಸೂಚನೆ ಕೊಟ್ಟರು ಹಿಂಗೆ ಮಾಡು ನೀನು ಹೂತಾಕು ಅಂತ, ಅವರು ಯಾರು,
ಖಂಡಿತ. ಹೌದು
ಅವರು ಎಷ್ಟು ಜನ ಇದ್ರು, ಅವಾಗ ಸಮಯ ಎಷ್ಟಾಗಿತ್ತು, ಎಷ್ಟೊಂದು ಮಾಹಿತಿ ಇದೆ.
ಎಲ್ಲ ಒಂದೊಂದೇ.
ಒಂದೊಂದೇ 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 ಎಷ್ಟೊಂದು ಅವಸರ ಬೇಕಾಗಿಲ್ಲ ಪೊಲೀಸರಿಗೆ.
ಹೌದು
ಅವ್ರು ಈ ಕ್ಷಣಕ್ಕೆ ಯಾರನ್ನೋ ಬಂಧಿಸ್ಬಿಡಿ ಅಂತ ನಾವು ಕೇಳ್ತಾ ಇಲ್ಲ. ಎಲ್ಲವನ್ನು ಕಲೆಕ್ಟ್ ಮಾಡಿ ಇದರಲ್ಲಿ ಪ್ರತಿಯೊಬ್ಬರು ಅರೆಸ್ಟ್ ಆಗಬೇಕು, ಯಾರು ಕೂಡ ನುಸುಳ್ಕೋಬಾರ್ದು, ಯಾರೋ ಒಬ್ಬರನ್ನ ಟಾರ್ಗೆಟ್ ಮಾಡೋದೇ ಬೇಕಾಗಿಲ್ಲ ಇಲ್ಲಿ.
ಹೌದು ಹೌದು.
ಯಾರೆಲ್ಲ ಈ ಒಂದು ಕೃತ್ಯದಲ್ಲಿ ಪಾತ್ರರಾಗಿದ್ದಾರೆ, ಸೇರ್ಕೊಂಡಿದ್ದಾರೆ, ಅವರೆಲ್ಲರನ್ನು ಭೇದಿಸ್ಬೇಕು.
ಪ್ರತಿಯೊಬ್ಬರು
ಮಾಡಿದ್ರೆ ಎಷ್ಟೊಂದು ಕೆಲಸ ಇದೆ ರೀ.
ಸರ್. ಈ ಪ್ರಕರಣದಲ್ಲಿ ಇನ್ನೊಂದೇನು ಭೀಕರತೆ ಅಂದರೆ, ಅಲ್ಲಿಗೆ ಭಿಕ್ಷೆ ಬಂದಿರುವಂತಹ ಯುವಕರು ಏನಿರ್ತಾರೆ, ಈ ನಿರ್ಗತಿಕ ಯುವಕ ಪುರುಷರ ಮೇಲೂ ದೌರ್ಜನ್ಯ ನಡೆದಿದೆ. ಚೇರಿ ಕಟ್ಟಾಕಿ ಅವ್ರನ್ನ ಟವಲ್ನಿಂದ ಅವರ ಉಸಿರುಗಟ್ಟಿಸಿ ಸಾಯಿಸಿದ್ದಾರೆ ಅನ್ನೋ ಒಂದು ಅಂಶವನ್ನು ಸಹ ಮೆನ್ಷನ್ ಮಾಡಿದ್ದಾನೆ ಸರ್ ದೂರುದಾರ.
ನಂಗೆ ಅದೇಪ್ಪ ಆಘಾತ ಆಗ್ತಿರೋದು. ಈಗ ಈ ಅಪರಿಚಿತ ಅಂದರೆ ಏನು ಏನು ಭಿಕ್ಷಾಟನೆಗೆ ಬಂದಿರುವ ನಿರ್ಗತಿಕ ಜನರು, ಯಾರ್ಯಾರೋ ಜನರುಗಳು ಕೂಡ ಕೊಲೆಯಾಗಿ, ಅವ್ರನ್ನ ಯಾಕೆ ಕೊಲೆ ಮಾಡಿದ್ರು?
ಹೌದು ಹೌದು, ಖಂಡಿತ
ಅವ್ರನ್ನ ಯಾವ ಉದ್ದೇಶಕ್ಕೋಸ್ಕರ ಕೊಲೆ ಮಾಡಿದ್ರು?
ಇದು ತೀವ್ರವಾಗಿ ತನಿಖೆ, ಡೀಪ್ಲಿ ತನಿಖೆ ಆಗಬೇಕು,
ಅದೇ ಹೇಳೋದು, ಇದನ್ನ ರಾಜ್ಯ ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು.
ಗಂಭೀರವಾಗಿ, ಖಂಡಿತವಾಗ್ಲು.
ಅಲ್ಲಿ ಯಾವ ಏನಾದರೂ ಕಿಲ್ಲರ್ ಗ್ಯಾಂಗ್ ಇದೆಯಾ, ಅಥವಾ ಅಲ್ಲೆಲ್ಲರೂ ಇರೋರು ಈ ಕೊಲೆ ಮಾಡಿದವರು ಸೈಕೋಪಾತ್ಗಳ,
ಅದಿಷ್ಟೇ ಅಲ್ದಲೆ ಆ ಪುರುಷರು ಯಾರನ್ನ ಕೊಲೆ ಮಾಡಿದ್ದಾರೆ, ಆ ಪುರುಷನ ಮುಂದೆನೆ ಕೊಲೆ ಮಾಡಿದ್ದಾರೆ ಅನ್ನೋ ಅಂಶವನ್ನು ಸಹ ಬರೆದಿದ್ದಾನೆ.
ಅವರು ಈ ಊರನ್ನೆಲ್ಲ ಯಾಕೆ ಕೊಲೆ ಮಾಡಿದ್ರು?
ಹೌದು,
ಇಲ್ಲಿಗೆ ಬಂದವರಿಗೆಲ್ಲ ಏನು ಕೊಲೆಯ ಭಾಗ್ಯನಾ? ಉದ್ದೇಶ ಏನು? ಯಾವ್ದಾದ್ರು ಒಂದು ಕೊಲೆಗೆ ಒಂದು ಉದ್ದೇಶ ಇರುತ್ತೆ.
ಖಂಡಿತ.
ಅವನು ವಿಕೃತಿ ಆಗಿದ್ದ ಮನುಷ್ಯನ ಅಥವಾ ಅವನು ಪ್ರಜ್ಞಾಪೂರ್ವಕವಾಗಿ ಮಾಡಿದ್ರ? ಈಗ ಒಂದಷ್ಟು ಕೊಲೆಗಳಾಗಿದ್ದಾವೆ, ಹೆಣ್ಣು ಮಕ್ಕಳ ಮೇಲೆ ಕೊಲೆ ಆಗಿದ್ದಾವೆ, ಅವು ಯಾವ ಉದ್ದೇಶ?
ಹೌದು
ಅಥವಾ ಏನಾದ್ರು ಕಾಮವಾಂಛೆಯ ಅಥವಾ ಕಾಮದ ವಿಕೃತ, ಕಾಮಾಂಧರು ಮಾಡಿದ, ಇದು ತುಂಬ ಸ್ಟಡಿ ಬೇರೆ ಬೇರೆ ಆಯಾಮಗಳಿಗೆ ಎಡೆ ಮಾಡಿಕೊಡುತ್ತೆ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ನಡೀಬೇಕಾಗಿದೆ.
ಹೌದು, ಖಂಡಿತ,
ಇಲ್ಲಿ ಯಾರನ್ನು ರಕ್ಷಣೆ ಮಾಡೋ ಪ್ರಶ್ನೆನೇ ಇಲ್ಲ, ರಕ್ಷಣೆ ಮಾಡಬಾರ್ದು.
ನಿಜ.
ಒಂದು ಒತ್ತಡ ಇದ್ದರೆ ಅವರ ಆತ್ಮಸಾಕ್ಷಿಗೆ ಏನಾದರೂ ಬದ್ಧರಾಗಿದ್ದರೆ ಪೊಲೀಸರು ಬಂದು ಮಾತಾಡಬೇಕು. ಎಷ್ಟೋ ಅಧಿಕಾರಿಗಳು ರಾಜೀನಾಮೆ ಕೊಟ್ಟು ಮನೆಗಡೆ ಹೊರಗಡೆ ಬಂದಿದ್ದಾರೆ, ನಾನು ಇಂಥ ಭ್ರಷ್ಟ ವ್ಯವಸ್ಥೆಯಲ್ಲಿ ನಾನು ರಾಜ್ಯ ಕೆಲಸ ಮಾಡಲ್ಲ ಅಂತೇಳಿ.
ಹೌದು
ಆಗೇನಾರು ಇದ್ರೆ ಪೊಲೀಸರು ಯಾವುದಕ್ಕೂ ಬಗ್ಗದೆ ಜಗ್ಗದೆ ಪತ್ರ ಬರಿಬೇಕು, ಹೊರಗಡೆ ಹೇಳಬೇಕು ನಮ್ಗೆ ಈ ರೀತಿ ಒತ್ತಡ ಇದೆ ಅಂತ.
ಹೌದು,
ಆಮೇಲೆ ಗೃಹ ಇಲಾಖೆ, ಗೃಹ ಸಚಿವರು ಇದ್ರ ಬಗ್ಗೆ ಪೊಲೀಸಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ನೀವು ಯಾವುದೇ ಕಾರಣಕ್ಕೂ ಯಾವ ಒತ್ತಡಕ್ಕೂ ಒಳಗಾಗಬೇಡಿ, ಮಾತಿಗೂ ಜಗ್ಗಬೇಡಿ, ಎನ್ಕ್ವೈರಿ ನಡೆಸಿ ಅಂತ.
ನಿಜ.
ಆದರೆ ಒಬ್ಬರು ಬಾಯ್ ಬಿಡ್ತಾ ಇಲ್ಲ. ಯಾಕೆ ಬಾಯ್ ಬಿಡ್ತಾ ಇಲ್ಲ? ಹೆಣ್ಣು ಮಕ್ಕಳು ಸಾಮೂಹಿಕವಾಗಿ ಅತ್ಯಾಚಾರ ಆಗಿದೆ, ಅಲ್ಲಿ ಕೊಲೆಗಳಾಗಿದ್ದಾವೆ, ಹತ್ಯಾಕಾಂಡ ಆಗಿದೆ ಅಂದರೆ ನಿಮಗೆ ದೊಡ್ಡ ವಿಚಾರ ಅಲ್ಲ ಅಂದರೆ ನೀವೇನ್ರಪ್ಪ ಮತ್ತೆ ಹಾಗೆ ಏನಕ್ಕಿದ್ದೀರಿ ನೀವು?
ಇದೇ ರಾಜ್ಯದ ಜನರಿಗೆ ಅನುಮಾನ ಮೂಡಿಸುವಂಥದ್ದು.
ಅನುಮಾನ ಅಲ್ಲ, ದೊಡ್ಡ ಆಘಾತ ಆಗತ್ತೆ.
ಹೌದು
ನಾಳೆ ಹಿಂಗೆ ಕೊಲೆಗಳಾದ್ರೆ ನೀವು ಸುಮ್ಮನೆ ಇದ್ಬಿಡ್ತೀರಾ?
ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಲ್ಲ, ಜನರಿಗೊಂದು ಭರವಸೆ ಮೂಡಿಸ್ಬೇಕಲ್ಲ.
ನಿಜ
ಉಪ್ಪು ತಿಂದವ್ನು ನೀರು ಕುಡಿಲೇಬೇಕು, ತಪ್ಪು ಮಾಡ್ದವನು ಅಪರಾಧಿಗೆ ಶಿಕ್ಷೆ ಆಗುತ್ತೆ ಅಂತೇಳಿ ಸಂದೇಶ ಕೊಡಬೇಕಲ್ಲ.
ನಿಜ.
ಈಗ ನೋಡಿ, ಇನ್ನೊಂದು ವಿಡಿಯೋ ನೋಡಿದೆ ನಾನು. ಅಲ್ಲಿನ ಗ್ರಾಮ ಪಂಚಾಯಿತಿ, ಧರ್ಮಸ್ಥಳದ ಗ್ರಾಮ ಪಂಚಾಯಿತಿ ಯಾರೋ ಉಪಾಧ್ಯಕ್ಷರಂತೆ ಏನೋ ಸ್ಪಷ್ಟನೆ ಕೊಡ್ತಾಯಿದ್ರು. ಧರ್ಮಸ್ಥಳಕ್ಕೆ ಬರೋರ್ದೆಲ್ಲ ಮನಸ್ಥಿತಿ ಒಂದೇ ರೀತಿ ಇರಲ್ಲ, ಅವರು ಏನೇನೋ ಮನಸ್ಥಿತಿ ಇಟ್ಕೊಂಡು ಬರ್ತಾರೆ, ಕೆಲವರು ಸೂಸೈಡ್ ಮಾಡ್ಕೊಳಕ್ಕಂತಲೇ ಬರ್ತಾರೆ, ಹಾಗಾಗಿ ಅಲ್ಲೆಲ್ಲ ಅಪರಿಚಿತ ಶವಗಳು ಸಿಗ್ತವೆ, ಅವನ್ನೆಲ್ಲ ನಾವು ದಫನ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ನನಗೆ ಗೊತ್ತಾಗ್ತಿಲ್ಲ ಈಗ ಯಾಕೆ ಇವರು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಅಂತ. ಎನ್ಕ್ವೈರಿ ನಡೀತಾ ಇದೆ, ನೋಡೋಣ ಏನೇನು ಸತ್ಯ ಅಂತ.
ಹೌದು,
ನಾವು ಆಗ್ರಹ ಪಡಿಸ್ತಾ ಇದ್ದೀವಿ, ಸತ್ಯ ನಮಗೂ ಬೇಕಾಗಿರೋದು ಸತ್ಯವೇ, ಸತ್ಯಮೇವ ಜಯತೆ ಅಂತ ನಾವು ಹೇಳ್ತೀವಿ.
ನಿಜ.
ಸತ್ಯಾಂಶ ಹೊರಗಡೆ ಬರಬೇಕು, ಹೂತಿಟ್ಟ ಸತ್ಯಗಳು ಹೊರಗಡೆ ಬರಬೇಕು.
ಹೌದು
ನೀವ್ಯಾಕೆ ಇಲ್ಲಿ ಮಧ್ಯೆ ತೋರಿಸ್ತಿದ್ದೀರಿ? ನೀವೇನೋ ಸಮರ್ಥನೆ, ಯಾರನ್ನೋ ಸಮರ್ಥನೆ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀರಲ್ಲ. ನಾವು ನಮ್ಮ ಆಪಾದನೆ ನಿಮ್ಮ ಮೇಲಿಲ್ಲ, ನಮ್ಮ ಆಪಾದನೆ ಯಾರು ಕೊಲೆ ಮಾಡಿದಾರಲ್ಲ ಆ ಕೊಲೆಗಡಕರು ಬಂಧನ ಆಗಬೇಕು ಅನ್ನೋದಷ್ಟೇ.
ಹೌದು.
ಯಾಕಂದರೆ ಇದಲ್ವ ಮನುಷ್ಯ ಮಾಡೋ ಕೆಲಸ. ಈಗ ಇವ್ರು ಹೇಳ್ತಿದ್ದಾರೆ, ನಾವು ಮಾಧ್ಯಮಗಳಲ್ಲೆಲ್ಲ ನೋಡಿದ್ವಿ ಹಾಗೆ ಹೀಗೆ. ಈಗ ಆ ಹೂತಾಕಿರೋ ವ್ಯಕ್ತಿನ ನೀವೇ ನೋಡಿದ್ರಾ? ಈಗ ಆಯ್ತಪ್ಪ, ಯಾರೋ ಸೂಸೈಡ್ ಮಾಡ್ಕೊಂಡ್ರೆ ಅದು ಓಕೆ. ಈ ಅತ್ಯಾಚಾರ ಆಗಿದ್ದು ಅದನ್ನ ಬಿಟ್ಬಿಡ್ಬೇಕಾ? ಹೆಣ್ಮಕ್ಳು ಅತ್ಯಾಚಾರ ಆಯ್ತು, ಆ ಯಾವುದೋ ಒಂದು ಮಗುನ ಬ್ಯಾಗ್ ಸಮೇತ ಹೂತಾಕಿದ್ನಲ್ಲ, ಅದೇನು ಅದು ಆ ಮಗು ಅದಕ್ಕೆ ತಾನೇ ಅದೇ ಏನೋ ಮಾಡ್ಕೊಂಡು ಅಮ್ಮ ಹಂಗೆ ಸತ್ತೋಗ್ಬಿಡ್ತಾ?
ಸರ್, ಇನ್ನೊಂದು ಅಂಶ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಆಗಿದೆ. ಇದರಲ್ಲಿ ಬರೀ ದೂರನಷ್ಟೇ, ಏನು ಒಂದು ಲಿಖಿತ ರೂಪದ ದೂರು ಕೊಟ್ಟಿದ್ದಾನೆ ಅದಷ್ಟೇ ಅಲ್ಲ ಸರ್, ಅದ್ರ ಜೊತೆಗೆ ಏನೊಂದೊಂದು ರಹಸ್ಯವಾಗಿ ಒಂದು ಸ್ಥಳಕ್ಕೆ ಹೋಗಿ ಆ ಕಳೆಬರಹನ ಹೊರೆ ತೆಗ್ದಿದ್ದಾನೆ ಸರ್. ಹೊರ ತೆಗೆದು ಈ ಸ್ಥಳದ ವಿವರಗಳ ತನಿಖಾದಾರಿಗೆ ನೀಡಲು ಸಿದ್ಧನಿರುವೆ, ಈ ಕಳೆಬರಹ ಛಾಯಾಚಿತ್ರದ ಜೊತೆ ಮತ್ತು ಕಳೆಬರಹವನ್ನೇ ಈ ದೂರಿನೊಂದಿಗೆ ಸಲ್ಲಿಸುತ್ತಿದ್ದೇನೆ.
ಅದನ್ನೇ ಹೇಳೋದು. ಈಗ ನೋಡಿ, ಈ ವ್ಯವಸ್ಥೆ ಸೌಜನ್ಯ ಪ್ರಕರಣದಲ್ಲಿ ಎಷ್ಟೆಲ್ಲ ಅಲ್ಲಿನ ಆಫೀಸರ್ಗಳು ಮೋಸ ಮಾಡಿದ್ರು ಅಂದರೆ ನಾವು ನೋಡಿದ್ದೀವಲ್ಲ. ನ್ಯಾಯಾಲಯ ಹೇಳ್ತು, ತನಿಖಾಧಿಕಾರಿಗಳು ಮಾಡಿದ ಕರ್ತವ್ಯ ಭ್ರಷ್ಟತೆಯೇ ಹೇಳ್ತು.
ಹೌದು
ಪಾಪ ಆ ಎಷ್ಟು ಸಾಧ್ಯವೋ ಅಷ್ಟು ಸಾಕ್ಷಿಯನ್ನು ನಾಶ ಪಡಿಸೋದಕ್ಕೆ ಎಲ್ಲ ದುಷ್ಟರು ಕೆಲಸ ಮಾಡಿಬಿಟ್ರು ಆ ಒಂದು ಪ್ರಕರಣದಲ್ಲಿ. ಅವ್ರಿಗೆ ಮನುಷ್ಯತ್ವ ಇಲ್ಲ. ಅವರ ಮನೆ ಮಗಳಿಗೆ ಈ ರೀತಿ ಅನ್ಯಾಯ ಆಗಿದ್ರೆ ಸುಮ್ಮನೆ ಬಿಡ್ತಾ ಇದ್ರ ಇವರು?
ಹೌದು,
ಇವ್ರು ಕನ್ನಡಿಗರಲ್ವಾ, ಇವ್ರು ಮನುಷ್ಯರಲ್ವಾ?
ನಿಜ,
ಹಾಗಾದರೆ ಸೌಜನ್ಯ ತನಗೆ ತಾನೇ ಸೂಸೈಡ್ ಮಾಡ್ಕ ಏನು ಕೊಲೆ ಆಗ್ಬಿಟ್ಲಾ? ಅವಳಿಗೆ ಅವಳೇ ಕೊಲೆ ಆಗ್ಬಿಟ್ಲಾ?
ಖಂಡಿತ ಇಲ್ಲ.
ಏನ್ರಿ, ಧರ್ಮಸ್ಥಳದ ಮಂಜುನಾಥ ನಿಜಕ್ಕೂ ಕಂಡ್ಬಿಡ್ಬೇಕಣ್ರಿ. ಆ ಮಂಜುನಾಥನ ಸನ್ನಿಧಿಯಲ್ಲಿ ಎಷ್ಟೆಲ್ಲ ಅನ್ಯಾಯ ದೌರ್ಜನ್ಯಗಳಾಗಿದಾವಲ್ಲ, ಆ ಮಂಜುನಾಥ ಇನ್ನು ಎಷ್ಟು ದಿನ ಇದನ್ನು ಸಹಿಸ್ಕೊಂಡಿದ್ದಾನೆ ನನಗೂ ಗೊತ್ತಿಲ್ಲ.
ಹೌದು ನಿಜ.
ಕಣ್ಣು ಬಿಟ್ಟು ಆಸಕ್ತಿ ಆದರೂ ಇವ್ರನ್ನೆಲ್ಲ ನಾಶ ಮಾಡಬೇಕು. ಯಾರಿದಾರಲ್ಲ, ಯಾರು ಕೊಲೆ ಮಾಡ್ದಾರ ಇದಾರಲ್ಲ,
ಹೌದು
ಕೊಲೆ ಯಾರು ಮಾಡಿದ್ರು ಶಿಕ್ಷೆ ಆಗ್ಬೇಕು ತಾನೆ?
ನಿಜ.
ಯಾರು ಕಾನೂನನ್ನು ಕೈಗೆ ತೆಗೆದುಕೊಂಡು ಈ ದೊಡ್ಡ ಹತ್ಯಾಕಾಂಡ ಮಾಡಿರ್ತಾರಲ್ಲ, ಅದೆಷ್ಟು ಜನ ಆಗಲಿ ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕಪ್ಪ.
ಹೌದು.
ಈಗ ನೋಡಿ, ಆ ವ್ಯಕ್ತಿ ಅದನ್ನೂ ನಾನು ತೋರಿಸ್ತೀನಿ ಅಂತ ಹೇಳಿದ್ದಾನೆ, ಆ ಚಿತ್ರ ನನ್ನ ಹತ್ರ ಇದೆ ಅಂತ ಅಂದಾಗ ಇನ್ನು ಪೊಲೀಸರಿಗೆ ಆಯಾಸ ಪಡುವ ಅಗತ್ಯ ಇಲ್ಲ.
ಹೌದು.
ಒಂದೇ ಒಂದು ಸಣ್ಣ ಕ್ಲೂ ಸಿಕ್ಕರು ಸಾಕೊಂಡ್ರೆ ಇಡೀ ಇಡೀ ಪ್ರಕರಣವನ್ನೇ ಭೇದಿಸುವಷ್ಟು ಸಂವೇದನೆ, ಚಾಣಾಕ್ಷತೆ ನಮ್ಮ ಪೊಲೀಸರಿಗಿದೆ.
ಸಲ್ಲಿಸಿದ್ದಾನೆ ಸರ್ ಅದು. ಹೌದು.
ಆದರೆ ಇಲ್ಲಿ ತನಿಖೆಯ ಮೇಲೆ ಯಾವ ಒತ್ತಡ ಬರಬಾರ್ದು.
ಹಾಂ ಸರ್, ಈ ಇದರಲ್ಲಿ
ಇಲ್ಲಾಂದ್ರೆ ಏನಾಗುತ್ತೆ, ಉಳ್ಳವ್ರಿಗೊಂದು ಕಾನೂನು, ಬಡವ್ರಿಗೊಂದು ಕಾನೂನು ಆಗತ್ತೆ.
ನಿಜ.
ಇವು ಒಬ್ಬ ಬಡವ ಒಂದು ಸಣ್ಣ ಯಾವನೋ ಒಬ್ಬ ಅಮಾಯಕ ಒಂದು ಪಿಕ್ ಪಾಕೆಟ್ ಮಾಡಿದ್ರೆ, ಒಂದು ಪರ್ಸ್ ಕದ್ಬಿಟ್ರೆ ಅವ್ನಿಗೆ ಏನು ಎಲ್ಲ ಕೇಸ್ ಹಾಕ್ಬಿಟ್ಟು ಅವ್ನು ಜೈಲಿಗೆ ತಳ್ತೀರಿ. ಇಲ್ಲಿ ಹತ್ಯಾಕಾಂಡ ಆಗಿದೆಯಲ್ಲಪ್ಪ ಅಂತ ಹೇಳ್ತಾ ಇದನಲ್ಲ, ನಾನೇ ಹೂತಾಕಿದ್ದೀನಿ ಅಂದಾಗ ಅವು ಆ ಒಂದು ಕಗ್ಗೋಲೆ ಮಾಡಿದವ್ರನ್ನ ಬಿಟ್ಬಿಡ್ಬೇಕಾ?
ಹೌದು. ನಿಜ.
ಯಾಕೆ ಬಿಡಬೇಕು?
ಬಿಡಬಾರ್ದು.
ಕಾನೂನು ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ. ಕಾನೂನು ಬಡವರನ್ನು ಬಿಡಲ್ಲ, ತಪ್ಪು ಮಾಡಿದ್ರೆ, ಕೊಲೆ ಮಾಡಿದ್ರೆ ಕಾನೂನು ಏನು ಪ್ರತಿಷ್ಠಿತರನ್ನು ಬಿಡಲ್ಲ, ಪ್ರಭಾವಿಗಳನ್ನು ಬಿಡಲ್ಲ ಅನ್ನುವಂಥ ಸಂದೇಶವನ್ನು ಕೊಡಬೇಕು. ಅಂದರೆ ಈ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ, ಗೃಹ ಸಚಿವರು, ಮುಖ್ಯಮಂತ್ರಿಗಳು ನಿಷ್ಪಕ್ಷಪಾತವಾಗಿ, ಪ್ರಾಮಾಣಿಕವಾಗಿ, ಜವಾಬ್ದಾರಿಯುತವಾಗಿ ತನಿಖೆಯನ್ನು ನಡೆಸಿ ಆ ತನಿಖೆ ಎಲ್ಲ ಸಾರಾಂಶಗಳನ್ನು ನ್ಯಾಯ ಸಲ್ಲಿಸಿ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ, ಇದು ಹಳ್ಳ ಹಿಡಿದ ಹಾಗೆ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾರ ಇನ್ವಾಲ್ವ್ಮೆಂಟ್, ಅವರೆಲ್ಲರನ್ನು ಒದ್ದು ಒಳಗೆ ಜೈಲಿಗೆ ಅವತ್ತು ಕರ್ನಾಟಕಕ್ಕೆ ನ್ಯಾಯ ಸಿಗುತ್ತೆ, ಅವತ್ತು ಸತ್ಯ ಗೆಲ್ಲುತ್ತೆ.
ಹೌದು. ನಿಜ.
ಇಲ್ಲ ಅಂದರೆ ಇದು ಕೂಡ ಮಣ್ಣು ಪಾಲಾಯಿತು ಅಂದರೆ ಇಷ್ಟೇ. ಇಲ್ಲಿ ಬಡವನಿಗೊಂದು ನ್ಯಾಯ, ದುಡ್ಡಿದ್ದವನಿಗೊಂದು ನ್ಯಾಯ, ಪ್ರತಿಷ್ಠರಿಗೊಂದು ನ್ಯಾಯ.
ದುರ್ಬಲನಿಗೊಂದು ನ್ಯಾಯ, ಉಳ್ಳವರಿಗೊಂದು ನ್ಯಾಯ.
ದಯಮಾಡಿ ಆತ್ಮಸಾಕ್ಷಿ ಉಳ್ಳಂಥ ಪೊಲೀಸರ ಮೇಲೆ ನಮಗೆ ನಂಬಿಕೆ ಇದೆ. ಗೃಹ ಸಚಿವರೇ, ಈ ಪ್ರಕರಣವನ್ನು ಹಗುರವಾಗಿ ಪರಿಗಣಿಸಬೇಡಿ. ಮುಖ್ಯಮಂತ್ರಿಗಳೇ, ಹಗುರವಾಗಿ ಪರಿಗಣಿಸಬೇಡಿ. ಇದು ನೂರಾರು ಕುಟುಂಬಗಳ ನೆಮ್ಮದಿಯ ಪ್ರಶ್ನೆ, ನೋವಿನ ಪ್ರಶ್ನೆ, ಕಣ್ಣೀರಿನ ಪ್ರಶ್ನೆ.
ಒಂದಲ್ಲ ಎರಡು. ಹೌದು. ಇನ್ನು ಎಷ್ಟೋ ದೇಹಗಳನ್ನ ಸುಟ್ಟಾಕಿದ್ದಾರೆ ಸರ್. ಅವರ ಮನೆಯವ್ರಿಗೊಂದು ಮೃತದೇಹ ಅಲ್ಲ, ಒಂದು ಕಳೆಬರನು ಸಿಗ್ಲಿಲ್ಲ ಅನ್ನೋ ಒಂದು ಪಾಪ ಪ್ರಜ್ಞೆ ಅವ್ರಿಗೆ.
ಇವ್ರ ಕುಟುಂಬದಲ್ಲೇ ಆ ರೀತಿ ಆದಾಗ ನೋವು ಗೊತ್ತಾಗುತ್ತೆ ಕಣ್ರಯ್ಯ. ನಿಮ್ಮ ಕುಟುಂಬದಲ್ಲೇ ಈ ರೀತಿ ಆದಾಗ ನೋವೇನು, ಆ ಯಾತನೆ ಏನು, ಆ ಕಷ್ಟ ಏನು. ಆ ಲೇಡಿ ಹೇಳ್ತಾಳಲ್ಲ, ನನ್ನ ಮಗಳು ಸಿಗ್ತಾ ಇಲ್ಲ, ನನ್ನ ಮಗಳು ಎಲ್ಲಿದ್ದಾಳೆ ಗೊತ್ತಿಲ್ಲ.
ಹೌದು.
ಆ ರೀತಿ ಮಗನ ಕಳ್ಕೊಂಡವರು, ಮಗನ ಏನು ತಮ್ಮನ ಕಳ್ಕೊಂಡವರು, ಅಪ್ಪನ ಕಳ್ಕೊಂಡವರು, ಅಮ್ಮನ ಕಳ್ಕೊಂಡವರು, ಎಷ್ಟೋ ಜನ ಕಳ್ಕೊಂಡವರು ಒದ್ದಾಡ್ತಾ ಇದ್ದಾರೆ. ಆ ಭಾಗದಲ್ಲಿ ಹೂತಿದೆ ಸತ್ಯ, ಅದನ್ನು ತೆಗಿರಿಯಪ್ಪ, ಸತ್ಯಕ್ಕೆ ಜಯ ಆಗತ್ತೆ, ತೆಗಿರಿ.
ತೆಗೀರಿ.
ಏನು ಯಾವನಾದ್ರೇನು, ಯಾವನೇನು, ಯಾವನಾದ್ರೇನೇನ್ರಿ?
ಕಾನೂನು ಎಲ್ರಿಗೂ ಒಂದೇ ತಾನೆ.
ಖಂಡಿತ.
ತಪ್ಪು ಮಾಡಿದವನು, ಅಪರಾಧ ಮಾಡಿದವನು ಶಿಕ್ಷೆಗೊಳಪಡ್ತಾನೆ. ಕೊನೆ ಪಕ್ಷ ಅವ್ರಿಗೊಂದು ಗೌರವ ಶ್ರದ್ಧಾಂಜಲಿ ಸಲ್ಲಿಸ್ದಂಗೆ ಆಗುತ್ತೆ.
ಹೌದು,
ಈ ಮೂಲಕ ನಾವು ಕೊನೆಯದಾಗಿ ಬಹುಶಃ ಅದನ್ನೇ ನಾವು ಮಾಡಬೇಕು, ಆಗ್ರಹ ಪಡಿಸೋದು ಅದನ್ನೇ, ಅದಾಗಬೇಕು.
ಖಂಡಿತ. ಎಲ್ಲೋ ಈ ಒಂದು ಪ್ರಕರಣದಲ್ಲಿ ಏನು ಈ ಒಂದು ತನಿಖೆ ನಡಿಬೇಕು, ಈ ತನಿಖೆ ಬಹಳ ಪ್ರಾಮುಖ್ಯತೆ ಕೊಡಬೇಕು. ಪೊಲೀಸ್ ಇಲಾಖೆ ಮತ್ತು ಗೃಹ ಸಚಿವರು ಈ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಲಿಕ್ಕೆ ಆಗ್ರಹ ಮಾಡಬೇಕು ನಿಮ್ಮ ಕಡೆಯಿಂದ. ಇನ್ನು ಸರ್ಕಾರ CM Siddaramaiah ನವರು ಈ ತನಿಖೆಯನ್ನು ಗಂಭೀರವಾಗಿ ಪರಿಗಣಿಸಿ ಆಗ್ರಹ ಮಾಡಬೇಕು, ಈ ಪೊಲೀಸ್ ಇಲಾಖೆಗೆ ನಿರ್ದೇಶನ ಕೊಡಬೇಕು. ಈ ತನಿಖೆಯಲ್ಲಿ ಯಾವುದೇ ಒಂದು ಪರಿಣಾಮ ಬೀರ್ದಲೆ, ಯಾವುದೇ ಒಂದು ಅಂದರೆ ಹುಳ್ಳವರ ಯಾರೊಂದಿದ್ದಾರೆ ಇದರಿಂದ ಕೈವಾಡ ಇರೋರು ಯಾವುದೇ ಒಂದು ಪರಿಣಾಮ ತನಿಖಾಧಿಕಾರಿಗಳ ಮೇಲೆ ಬೀಳ್ದೇನೆ ಈ ಬಗ್ಗೆ ಕೂಲಂಕಷವಾಗಿ ತನಿಖೆ ಆಗಲಿ ಅಂತ ನಮ್ದು ಆಗ್ರಹ ಕೂಡ ಇದೆ. ಇನ್ನು ಇಷ್ಟೊತ್ತು ಮಾತಾಡಲಿಕ್ಕೆ ಸರ್ thank you sir ನಮ್ಮ ಜೊತೆ ಇಷ್ಟೊತ್ತು ಮಾತಾಡಲಿಕ್ಕೆ.
Thank you.
ಇನ್ನು ಅದೇ ಈ ವಿಚಾರದ ಬಗ್ಗೆ ತನಿಖೆ ಆಗಲಿ ಅಂತ ಆಗ್ರಹಿಸ್ತಾ ಈ ಪ್ರೋಗ್ರಾಮ್ನ ಇಲ್ಲಿಗೆ ಮುಗಿಸ್ತೀವಿ. Thank you.